ನಿಜವಾಗ್ಲೂ ಹೇಳಬೇಕು ಅಂದರೆ ದರ್ಶನ್ ಅವರು ಕಲಾಸಿಪಾಳ್ಯದಿಂದ ನಮ್ಗೆ I know Ramu ಫಿಲಮ್ಸಲ್ಲಿ ಕಲಾಸಿಪಾಳ್ಯಲ್ಲಿ ನೋಡಿದ್ರು. He is a very very gentleman, ತುಂಬ very down to earth person. ಕಲಾಸಿಪಾಳ್ಯದಲ್ಲಿ ಹೆಂಗೆ ನಾನು ನೋಡಿದನು ಅದೇ ರೀತಿಲಿ ಕಾಟೇರ ಫಿಲ್ಮಲ್ಲಿ ನಾನು ಆ, ನೋಡುವಾಗ ನೋ ಚೇಂಜ್, ಅದೇ ಒಂದು ಹಾಸ್ಪಿಟಾಲಿಟಿ, ಆ ಒಂದು ಟೇಕಿಂಗ್ ಕೇರು. ಆಮೇಲೆ ಆ, ನಾನು and Aradhana is always grateful to him because ಯಾಕಂದರೆ ಕಾಟೇರ ಒಂದು ಒಂದು ಪಿಕ್ಚರ್ ಅವಕಾಶ ಕೊಟ್ಟಿದ್ದಕ್ಕೆ. ಆಮೇಲೆ ಆ ಕಾಟೇರ ಫಿಲಿಮಲ್ಲಿ ಕೂಡ ಅವ್ರು ಎಷ್ಟು ಮಟ್ಟಿಗೆ ಕನ್ಸರ್ನ್ ಕೊಟ್ಟಿದ್ದಾರೆ ಆರಾಧನಾಗೆ, ಪ್ರತಿಯೊಂದು ಹೇಳ್ಕೊಡೋದಾಗಲಿ, ಇಲ್ಲ ಆ ಒಂದು ಪ್ರೀತಿ ಆಗಲಿ, ಆ ಒಂದು the way of taking care, concern. ಅದೇ ರೀತಿಲಿ ನಾನು ಸ್ಪಾಟಲ್ಲಿರುವಾಗ ನನ್ನನ್ನು ತುಂಬ ಚೆನ್ನಾಗಿ ಅಮ್ಮ ಅಮ್ಮ ಅಂತ ಜೊತೆಲೇ ಇರೋರು. ಆ್ಯಂಡ್ ಅವ್ರು ಒಂದು ಮಾತು ಹೇಳಿ ನಂಗೆ ತುಂಬ ಒಂದು ಬಿಗಿನಿಂಗೇ ಅವರು ಪಿಕ್ಚರ್ ಮಾಡುವಾಗ when I told him thank you that ನೀವು ನಮ್ಗೆ ಆರಾಧನಕ್ಕೆ gave a chance for Kaatera, he said ಇಲ್ಲಮ್ಮ, ನನಗೆ ಅದೃಷ್ಟ ನಿಮ್ಮ ಮಗಳ ಜೊತೆಲಿ ಆ್ಯಕ್ಟ್ ಮಾಡುವಂಥದ್ದು ಅಂತ ಒಂದು ದೊಡ್ಡ ಮಾತು ಮಾತಾಡಿ ಅಂತ ಒಂದು ದೊಡ್ಡ ಮನುಷ್ಯ. ನಿಜವಾಗ್ಲೂ ತುಂಬ ಖುಷಿ ಅನಿಸುತ್ತೆ ಅವರು ಅವರು ಕನ್ಸರ್ನಲ್ಲಿ ಬಂದಿರೋದು. ಆರಾಧನಾ ತುಂಬ ಅದೃಷ್ಟವಂತೆ ಅವಳು. And even I am feeling grateful. Is as a person ನನಗೆ ಗೊತ್ತಿರೋ ಪ್ರಕಾರ is very sweet, he is very gentleman. He ನನ್ನ ಜೊತೆಲಿರುವಾಗೆಲ್ಲ ಇಲ್ಲ ನನ್ನ ಮಗಳ ಜೊತೆಲಿರುವಾಗ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಆ ಒಂದು ಹಾಸ್ಪಿಟಾಲಿಟಿ, ರೆಸ್ಪೆಕ್ಟ್ ಆಗಲಿ, ಕನ್ಸರ್ನ್ ಆಗಲಿ, is too good.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.